Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹಾಸನಾಂಬೆ ದೇಗುಲದ ಹುಂಡಿ ಎಣಿಕೆ ಕಾರ್ಯ ಆರಂಭ ಆಗಿದೆ. ಆಡಳಿತಾಧಿಕಾರಿ ಮಾರುತಿ ಅವರ ಸಮ್ಮುಖದಲ್ಲಿ ಎಣಿಕೆ ಕಾರ್ಯ ಈಗ ಶುರುವಾಗಿದೆ. 200ಕ್ಕೂ ಹೆಚ್ಚು ಸಿಬ್ಬಂದಿ ಹುಂಡಿ ಎಣಿಕೆಯ ಕಾರ್ಯದಲ್ಲಿ ಭಾಗಿಯಾಗಿದ್ದಾರೆ. ತಾಯಿಗೆ ಹರಕೆ ರೂಪದಲ್ಲಿ ಬಂದಿರುವಂತ ಸಾವಿರಾರು ಪತ್ರೆಗಳು ಎಲ್ಲವನ್ನೂ ದೇವಿಗೆ ಅರ್ಪಿಸೋದಕ್ಕೆ ಅಂತ ಪ್ರತ್ಯೇಕವಾಗಿ ಸಂಗ್ರಹ ಮಾಡಲಾಗ್ತಾ ಇದೆ. ಮಧ್ಯಾಹ್ನ 2 ಗಂಟೆವರೆಗೂ ಕೂಡ ಎಣಿಕೆ ಕಾರ್ಯ ನಡೆಯುತ್ತೆ. ಈಗ ಮೇಲ್ನೋಟಕ್ಕೆ ಟಿಕೆಟ್ನಿಂದಾನೇ 20 ಕೋಟಿಗೂ ಹೆಚ್ಚು ಆದಾಯ ಬಂದಿದೆ ಅನ್ನೋದು ಗೊತ್ತಾಗ್ತಿದೆ. ಬಟ್ ಈಗ ಹುಂಡಿ ಎಣಿಕೆ ಕಾರ್ಯ ಕೂಡ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಪ್ರಕಾಶ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಜಾತ್ರಾ ಮಹೋತ್ಸವ ಈಗಾಗಲೇ ಅದ್ಧೂರಿಯಾಗಿ ಯಶಸ್ವಿಯಾಗಿ ಮುಗಿದಿದೆ. ಇವತ್ತು ಹುಂಡಿ ಎಣಿಕೆ ಕಾರ್ಯ ಆರಂಭವಾಗಿದೆ. ತೇರಾಪಂತ್ ಭವನದಲ್ಲಿ ಅಧಿಕಾರಿಗಳಿಂದ ಹಾಸನಾಂಬೆಗೆ ಬಂದಂತಹ ಹುಂಡಿ ಎಣಿಕೆ ಕಾರ್ಯ ಆರಂಭವಾಗಿದೆ. ಈಗಾಗಲೇ ನಾವು ನೋಡ್ಬೋದು ದೃಶ್ಯಾವಳಿಗಳಲ್ಲಿ ಸಾಕಷ್ಟು ಹುಂಡಿ ಎಣಿಕೆ ಕೆಲಸದಲ್ಲಿ ಈಗಾಗಲೇ ಅಧಿಕಾರಿಗಳು ನಿರತರಾಗಿದ್ದಾರೆ. ಬೆಳಿಗ್ಗೆ 9 ಗಂಟೆಗೆ ಹುಂಡಿ ಎಣಿಕೆ ಕಾರ್ಯ ಆರಂಭವಾಗಿದೆ. ಆರಂಭವಾಗಿ ಸುಮಾರು 200ಕ್ಕೂ ಹೆಚ್ಚು ಸಿಬ್ಬಂದಿಗಳು ಹುಂಡಿ ಎಣಿಕೆ ಕಾರ್ಯದಲ್ಲಿ ತಲ್ಲೀನರಾಗಿರ್ತಕ್ಕಂಥದ್ದು. 10 ಜನ ಬ್ಯಾಂಕ್ ಸಿಬ್ಬಂದಿಗಳು ಕೂಡ ಈಗಾಗಲೇ ಹುಂಡಿ ಎಣಿಕೆ ಕಾರ್ಯದಲ್ಲಿ, ಅಂದರೆ ಅವರ ನೇತೃತ್ವದಲ್ಲಿ ಈಗಾಗಲೇ ದುಡ್ಡನ್ನು ಲೆಕ್ಕ ಹಾಕುವಂತಹ ಕೆಲಸಕ್ಕೆ ಮುಂದಾಗಿರ್ತಕ್ಕಂಥದ್ದು. ಈಗಾಗಲೇ ಹಾಸನಾಂಬ ದೇವಿಯ ಸನ್ನಿಧಾನಕ್ಕೆ ಸಾಕಷ್ಟು ಟಿಕೆಟ್ ಮತ್ತು ಲಾಡು ಪ್ರಸಾದಲ್ಲೇ ಸುಮಾರು 23 ಕೋಟಿ ಹಣ ಹರಿದು ಬಂದಿತ್ತು. ಹಾಗಾಗಿ ಈಗಾಗಲೇ ಈ ಹುಂಡಿ ಎಣಿಕೆ ಕಾರ್ಯದಲ್ಲಿ ಸುಮಾರು 14 ಹಣ ಎಣಿಕೆ ಯಂತ್ರಗಳನ್ನು ಕೂಡ ಬಳಕೆ ಮಾಡ್ತಾ ಇರುವಂಥದ್ದು. ಸುಮಾರು ತಾಯಿಯ ಹರಕೆ ರೂಪದಲ್ಲಿ ಸಾವಿರಾರು ಬೇಡಿಕೆ ಪತ್ರಗಳು ಬಂದಿದೆ. ಜೊತೆಗೆ ಹಣವನ್ನು ಕೂಡ ಈಗಾಗಲೇ ಹಾಕಿರುವಂಥದ್ದು. ಬೆಳ್ಳಿ ಚಿನ್ನದ ಕಾಣಿಕೆಗಳು ಕೂಡ ಈಗಾಗಲೇ ಹುಂಡಿಗೆ ಬಂದಿರುವಂಥದ್ದು, ಹಾಸನಾಂಬ ಹುಂಡಿಗೆ ಬಂದಿರುವಂಥದ್ದು. ಬಹಳ ದೊಡ್ಡ ಒಂದು ಖಾಸಗಿ ಕಲ್ಯಾಣ ಮಂಟಪ, ತೇರಾಪಂತ್ ಕಲ್ಯಾಣ ಮಂಟಪ ಏನಿದೆ ಅದರಲ್ಲಿ ಈಗಾಗಲೇ ಎಣಿಕೆ ಕಾರ್ಯದಲ್ಲಿ ಸಿಬ್ಬಂದಿಗಳು, ಕಂದಾಯ ಸಿಬ್ಬಂದಿಗಳು ಎಲ್ಲರೂ ತಲ್ಲೀನರಾಗಿರ್ತಕ್ಕಂತಹ ಕೆಲಸ ಈಗಾಗಲೇ ನಡೀತಾ ಇರ್ತಕ್ಕಂಥದ್ದು. ಸುಮಾರು ಸಂಜೆವರೆಗೂ ಹುಂಡಿ ಎಣಿಸುವಂತಹ ಕೆಲಸ ಮುಂದುವರಿಯುತ್ತೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಒಟ್ಟಾರೆ ಹಾಸನಾಂಬ ಹುಂಡಿ ಎಣಿಕೆ ಕಾರ್ಯ ಇಂದು ಬೆಳಿಗ್ಗೆಯಿಂದ ಆರಂಭವಾಗಿದೆ. ಇಲ್ಲಿ ನಾವು ನೋಡ್ತಾ ಇರ್ಬೋದು, ಇಲ್ಲೂ ಒಂದಿಷ್ಟು ವಿಜುವಲ್ ತೋರಿಸ್ತೀನಿ. ಯಾಕಂದ್ರೆ ಅಲ್ಲಿ ಒಂದು ಬೆಳ್ಳಿಯ ಗಂಟೆ ಮತ್ತು ಚಿನ್ನದ ಆಭರಣಗಳು ಎಲ್ಲವೂ ಕೂಡ ಈಗಾಗಲೇ ಆ ದೃಶ್ಯಾವಳಿಗಳಲ್ಲಿ ನೋಡ್ಬೋದು. ಬೆಳ್ಳಿಯ ಗಂಟೆ ಆಗ್ಬೋದು, ಚಿನ್ನದ ಆಭರಣಗಳಾಗಿರ್ಬೋದು, ಆ ಥರದ ವಸ್ತುಗಳನ್ನು ಕೂಡ ಅಂದರೆ ಹುಂಡಿಗೆ ಹಾಕಿ ಹೋಗಿರ್ತಕ್ಕಂತಹ ಇನ್ನೊಂದು ದೃಶ್ಯ ನೋಡ್ತೀನಿ. ಬಳೆ, ಚಿನ್ನದ ಬಳೆ ಅವೆಲ್ಲವನ್ನು ನೋಡ್ತಾ ಇದ್ವಿ. ಈಗಾಗಲೇ ಚಿನ್ನದ ಬಳೆಯನ್ನು ಕೂಡ ನೋಡುವಂತಹ ಕೆಲಸ ಅಂದರೆ ಸಿಬ್ಬಂದಿಗಳು ಈಗಾಗಲೇ ಅದನ್ನು ಚೆಕ್ ಮಾಡ್ತಾ ಇದ್ದಾರೆ. ಚಿನ್ನದ ಅಂಗಡಿಯ ಸಿಬ್ಬಂದಿಗಳು ಕೂಡ ಈಗಾಗಲೇ ಇಲ್ಲಿಗೆ ಸ್ಥಳಕ್ಕೆ ಬಂದಿರುವಂಥದ್ದು. ಒಂದಿಷ್ಟು ಚಿನ್ನದ ಕಾಣಿಕೆಗಳು ತಾಯಿಯ ಹುಂಡಿಗೆ ಬಂದಿದೆ. ಕೆಲವೊಬ್ಬರು ಗುಂಡುಗಳಾಗಿರ್ಬೋದು, ಒಂದಿಷ್ಟು ಚಿನ್ನದ ಐಟಮ್ಗಳು ಅಂದರೆ ವಸ್ತುಗಳನ್ನ ಈಗಾಗಲೇ ಬೆಳ್ಳಿ ಚಿನ್ನದ ವಸ್ತುಗಳನ್ನ ಕೂಡ ಈಗಾಗಲೇ ಹುಂಡಿಗೆ ಹಾಕಿರುವಂತಹ ದೃಶ್ಯಗಳನ್ನ ನಾವು ಈಗಾಗಲೇ ನೋಡ್ತಾ ಇದ್ದೀವಿ. ಇನ್ನೊಂದು ಕಡೆ ಪತ್ರಗಳನ್ನು ಕೂಡ ಈಗಾಗಲೇ ನೋಡ್ತಾ ಇದ್ದೀವಿ. ಕೆಲವೊಂದು ಪತ್ರಗಳನ್ನು ಅಂದರೆ ಹಾಸನಾಂಬ ದೇವಿಗೆ ಭಕ್ತರು ತಮ್ಮ ಕಷ್ಟ ಸುಖಗಳು ಏನಿದೆ ಆ ಕಷ್ಟ ಸುಖಗಳನ್ನು ಬರೆದು ಆ ಪತ್ರಗಳನ್ನು ಕೂಡ ಹುಂಡಿಗೆ ಹಾಕುವಂತಹ ದೃಶ್ಯಗಳನ್ನು ನಾವು ನೋಡ್ತಾ ಇದ್ದೀವಿ. ಒಂದಿಷ್ಟು ಕಾಣಿಕೆಗಳು ಸಾಕಷ್ಟು ಹರಿದು ಬಂದಿರುವಂತಹ ದೃಶ್ಯಗಳು. ಇಲ್ಲಿನ ಸಿಬ್ಬಂದಿಗಳು ತಲ್ಲೀನರಾಗಿದ್ದಾರೆ. ಬೆಳಿಗ್ಗೆ 9 ಗಂಟೆಗೆ ಆರಂಭವಾಗಿರ್ತಕ್ಕಂಥದ್ದು. ಒಟ್ಟಾರೆ hassanamba ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ಮುಗಿದಿದೆ. ಇವತ್ತು ಹುಂಡಿ ಎಣಿಕೆ ಕಾರ್ಯ ಆರಂಭವಾಗಿದೆ. ಸಾಕಷ್ಟು ಯಶಸ್ವಿಯಾಗಿ hassanamba ಜಾತ್ರಾ ಮಹೋತ್ಸವ ಮುಗಿದು ಸುಮಾರು 26 ಲಕ್ಷ ಭಕ್ತರು ಈಗಾಗಲೇ ಹಾಸನಾಂಬ ದೇವಿಯ ದರ್ಶನವನ್ನು ಪಡೆದಿದ್ದಾರೆ. ಇತಿಹಾಸದಲ್ಲಿ ಮೊದಲ ಬಾರಿಗೆ ಈ ರೀತಿಯಾದಂತಹ ಜನಸಾಗರ ಹರಿದು ಬಂದಿರತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶೋರ್.